ಇವತ್ತು ನಾವು ಗುಡಿಮಾವು ಸರ್ವೆ ನಂಬರ್ ಹನ್ನೊಂದರಲ್ಲಿರುವ ಒಂದು ಜಾಗಕ್ಕೆ ಬಂದಿದ್ದೇವೆ. ಈ ಜಾಗದಲ್ಲಿ ಅಕ್ರಮವಾಗಿ ಪಿ ಒ ಪಿಯಲ್ಲಿ ತಯಾರಿಸುತ್ತಿರುವ ಗಣೇಶ ಮೂರ್ತಿಗಳನ್ನು ಇಡೀ ರಾಜ್ಯಾದ್ಯಂತ ಸರಬರಾಜು ಮಾಡುತ್ತಿದ್ದಾರೆ. ಆದರೆ ಈ ತಯಾರಿಕೆಯಿಂದ ಸುತ್ತಮುತ್ತಲಿನ ಪ್ರಾಣಿ ಪಕ್ಷಿಗಳಿಗೆ, ಮೀನುಗಾರರಿಗೆ, ಪರಿಸರಕ್ಕೆ ಎಷ್ಟು ಹಾನಿ ಉಂಟಾಗ್ತಿದೆ ಇದರೆಲ್ಲರ ಅರಿವಿದ್ದರೂ ಕೆ ಗೊಲ್ಲಹಳ್ಳಿ ಪಂಚಾಯಿತಿಯ ಪಿ ಡಿ ಒ ಅಧಿಕಾರಿಗಳು ಕಣ್ಣು ಮುಚ್ಚಿ ಕೂತಿದ್ದಾರಾ? ಸುಮಾರು ಎರಡು ಮೂರು ವರ್ಷಗಳಿಂದ ಇದೇ ರೀತಿ ಅಕ್ರಮ ಗಣೇಶ ಮೂರ್ತಿಗಳ ತಯಾರಿಕೆ ನಡೆಯುತ್ತಿದ್ದರೂ ಸರ್ಕಾರದ ಅಧಿಕಾರಿಗಳು ಯಾಕೆ ಯಾವ ರೀತಿ ಕ್ರಮ ತೆಗೆದುಕೊಂಡಿಲ್ಲ? ಈ ಹಿಂದೆ ಇದರ ಬಗ್ಗೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ದೂರು ಸಲ್ಲಿಸಿದ್ದರೂ ಎರಡು ದಿನ ತಯಾರಿಕೆಯ ಕೆಲಸಗಳನ್ನು ನಿಲ್ಲಿಸಿ ಮತ್ತೆ ಮರುದಿನ ಶುರು ಮಾಡಿಸುತ್ತಾರೆ. ಏತಕ್ಕೆ? ಹಾಗಾದರೆ ಅಧಿಕಾರಿಗಳೆಲ್ಲ ಕೈಕಟ್ಟಿ ಸುಮ್ಮನೆ ಕೂತಿದ್ದಾರಾ? ಕಂಡರು ಕಾಣದಂತಿದ್ದಾರಾ? ಯಾಕೆ ಈ ಒಂದು ಅಕ್ರಮವಾಗಿ ತಯಾರಿಸುತ್ತಿರುವ ಕಾರ್ಖಾನೆಯನ್ನ ತೆರವುಗೊಳಿಸ್ತಿಲ್ಲ? ಮುಖ್ಯವಾಗಿ ನಾವು ಗಮನಿಸಬೇಕಾಗಿರೋ ವಿಚಾರ ಏನಪ್ಪಾ ಅಂದರೆ, ಸರ್ಕಾರದಿಂದ ಬಡ ರೈತರಿಗೆ ಈ ಜಾಗವನ್ನು ಕೊಟ್ಟಿರುತ್ತಾರೆ. ರೈತರು ವ್ಯವಸಾಯ ಮಾಡಿ ದುಡಿಯಲು ಕೊಟ್ಟಿರುವ ಈ ಜಾಗವನ್ನು ಪಿ ಒ ಪಿ ಮೂರ್ತಿಗಳನ್ನು ತಯಾರು ಮಾಡುವವರ ಜೊತೆ ಕೈ ಜೋಡಿಸಿ ಆ ಕಾರ್ಖಾನೆಗೆ ಕೊಟ್ಟಿರುತ್ತಾರೆ. ವಾಯು ಮಾಲಿನ್ಯ ಇಲಾಖೆಯ ಅಧಿಕಾರಿಗಳು ಕಂಡು ಕಾಣದಂತೆ ಇದ್ದಾರಾ? ವ್ಯವಸಾಯ ಮಾಡೋ ಭೂಮಿಯಲ್ಲಿ ಈ ರೀತಿ ಅಕ್ರಮವಾಗಿ ವ್ಯಾಪಾರ ನಡೆಸಲು ಇವರಿಗೆ ಅನುಮತಿ ಕೊಟ್ಟಿರೋದಾದರೂ ಯಾರು? ಅಕ್ರಮ ಎಂದು ತಿಳಿದರೂ ಯಾಕೆ ಈ ತಯಾರಿಕೆ ಮಾಡುತ್ತಿರೋ ಕಾರ್ಖಾನೆಯನ್ನ ಸೀಸ್ ಮಾಡಲಿಲ್ಲ? ಜನಸಾಮಾನ್ಯರ ಸಾರ್ವಜನಿಕರ ಕಷ್ಟಕ್ಕೆ ಸ್ಪಂದಿಸದ ಸರ್ಕಾರದ ಪ್ರತಿನಿಧಿಯಾಗಿರೋ ಈ ಅಧಿಕಾರಿಗಳು ನಮಗೆ ಯಾಕೆ ಬೇಕು? ಸರ್ಕಾರ ಕೊಟ್ಟಿರೋ ಕೆಲಸವನ್ನ ಸರಿಯಾಗಿ ನಿರ್ವಹಣೆ ಮಾಡೋಕ್ಕಾಗಲಿಲ್ಲ ಅಂತ ಹೇಳಿದ್ರೆ ಕೊಡ್ಲಿ ರಾಜೀನಾಮೆ. ಇದರ ಬಗ್ಗೆ ಜಿಲ್ಲಾಧಿಕಾರಿಗಳು ಏನು ಹೇಳ್ತಾರೆ, ಅವರ ತನಕ ಈ ವಿಚಾರಗಳು ಮುಟ್ಟಿದೆಯೋ ಇಲ್ಲವೋ ಎಂಬುದು ತಿಳಿಯೋಣ ಬನ್ನಿ ಸ್ನೇಹಿತರೆ.
ಒಂದು ದಿನಕ್ಕೆ ಅದೇ ಫಿನಿಶ್ ಆಗೋದು ಎಷ್ಟು ದಿನ ಬೇಕು? ಇದು ಯಾವತ್ತಾಗುತ್ತೆ ಫಿನಿಶು? ನೋಡ್ಬೇಕಲ್ಲ ನಾವು ಫಿನಿಶಿಂಗು.
ಬನ್ನಿ, ಮಾಡಿ ಮಡಗಿರ್ತೀವಿ ಬನ್ನಿ.
ಯಾವತ್ತಾಗುತ್ತೆ?
ಒಂದು ವಾರ ಬಿಟ್ಟು ಬನ್ನಿ.
ಮೇಲ್ಗಡೆ ಇರೋದು ರಾಮ ಆಂಜನೇಯನ?
ಹಾಂ.
ಹಾಂ, ಜೈ ಶ್ರೀರಾಮ ಮತ್ತು ಆಂಜನೇಯ. ಎರಡು ಹುಲಿ ಬಾಡಿಗೆ ಸಮೇತ ಎಷ್ಟು ಅಂದರೆ ಒಂದು ದಿನಕ್ಕೆ?
ಐವತ್ತು ಸಾವಿರ.
ಹೆಚ್ಚು ಕಮ್ಮಿ ಅಂದರೆ?
ಕಡಿಮೆ ಕೊಡಲ್ಲ.
ಕಡಿಮೆ ಕೊಡಲ್ಲ.
ಕಡಿಮೆ ಕೊಡಲ್ಲ.
ಸೇಲ್ಗೆ ಅಂದರೆ?
ಕೇಳ್ಕರೆ ಐದು ಲಕ್ಷ.
ಐದು ಲಕ್ಷ. ಈಗ ಐದು ನಿಮಿಷಕ್ಕೆ ಮುಂಚೆ ನಾಲ್ಕು ಲಕ್ಷ ಅಂದರೆ?
ನಾಲ್ಕು ಲಕ್ಷ.
ಹಾಂ, ಫುಲ್ ಸೇಲ್ಗೆ ಐತೆ ಗಣೇಶ ಇದು ಫೈಬರು. ನಾಲ್ಕು ಲಕ್ಷ ಸೇಲ್ಗಾದ್ರೆ.
ಬಾಕಿ
ಬಾಡಿಗೆಗಾದ್ರೆ ಡೈಲಿ ಐವತ್ತು ಸಾವಿರ. ಮೇಲ್ಗಡೆ ರಾಮನ್ ಫೋಟೋ, ಆಂಜನೇಯಂದು ರಾಮನ್ ಐತೆ ನೋಡು, ಎರಡು ಹುಲಿ ಐತೆ. ಇದು ಫಿನಿಶ್ ಯಾವತ್ತಾಗ್ಬೋದು ಯಜಮಾನ್ರೆ?
ಒಂದು ವಾರ ಬಿಟ್ಟು ಬನ್ನಿ.
ಈ ವಾರ ಪಕ್ಕ ಬರೋ ವಾರದಲ್ಲಿ ಬಂದ್ರೆ ಸಿಗುತ್ತಾ? ಬಾ, ಬರೋ ವಾರ ಬರೋಣ.
ಯಾವ ನಿಮ್ಮದು?
ನಾವಿಲ್ಲೇ ಪಕ್ಕದೂರವ್ರನ್ನೇ, ಕೊಂಗಟ ಕೊಂಗಟ.
ದೂರ. ಹಾಂ, ಕೊಂಬಘಟ್ಟ.
ಕೆ ಗೊಲ್ಲಹಳ್ಳಿ ಪಂಚಾಯತ್ ಅಧಿಕಾರಿಗಳು ಹಾಗೂ ಸದಸ್ಯರು ಇದಕ್ಕೆ ಶಾಮೀಲಾಗಿದ್ದಾರಾ? ಶಾಮೀಲಾಗಿದ್ದರೆ ಎಷ್ಟು ಲಂಚವನ್ನು ಪಡೆದಿರಬಹುದು? ಈ ಸರ್ಕಾರದ ಪ್ರತಿನಿಧಿಯಾಗಿರೋ ಈ ಸರ್ಕಾರದ ಅಧಿಕಾರಿಗಳು ಈ ಅಕ್ರಮ ದಂಧೆಯನ್ನು ನಡೆಸೋದಕ್ಕೆ ಎಷ್ಟು ಲಂಚವನ್ನು ಪಡೆದಿರಬಹುದು ಎಂಬುದು ನಮ್ಮ ಪ್ರಶ್ನೆ. ಅಲ್ಲಿನ ಸ್ಥಳೀಯರು ಹಾಗೂ ಅನೇಕರು ಸಾರ್ವಜನಿಕರು ತಡೆಯಲು ಬಂದರೂ ಇಂದಿಗೂ ನಡೀತಿದೆ ಎಂದರೆ ಸರ್ಕಾರಿ ಸಂಬಳಕ್ಕೆ ಕೆಲಸ ಮಾಡ್ತಿರೋ ಅಧಿಕಾರಿಗಳು ಕೈ ಕಟ್ಕೊಂಡು ಸುಮ್ಮನೆ ಕೂತಿದ್ದಾರಾ?
ಇವ್ರು ಹೆಂಗೆ ತೋರಿಸ್ತಾರೆ?
ಹಿಂಗೆ ಎತ್ಕೊಂಡು ತಗೊಂಡೋಗಿ ಇಕ್ತಾರೆ ಇದಕ್ಕೆ.
ಅಣ್ಣ ಸಮಾಧಿ ರೈಟ್ ಸೈಡ್ ಇದೆ, ಎಲ್ಲ ಪಿ ಒ ಪಿ ಇದೆ.
ಪಕ್ಕದಲ್ಲಿ ಇದೆಯಲ್ಲ ಅದು ಪಿ ಒ ಪಿ ಇದು.
ಅಣ್ಣ ಎಲ್ಲ ಪಿ ಒ ಪಿನೇನಾ? ಎಷ್ಟದು ಅಣ್ಣ?
ಗೊತ್ತಿಲ್ಲ ಬ್ರೋ, ಅದ್ದದು ಬೇಕಾ?
ಒಂದು ಹತ್ತಡಿ ಗಣೇಶ. ಹಾಂ ಅಣ್ಣ, ಇದು ಎಷ್ಟು ಅಡಿ ಐತೆ?
ಪಿ ಒ ಪಿ ಮೊನ್ನೆ ಪೇಪರ್ ಇದೆ,
ಇದೆಲ್ಲ ಪೇಪರಾ? ಹ್ಞೂ ಯಾವುದಣ್ಣ
ಇದೆ ಎಲ್ಲ ಪಿ ಒ ಪಿ ಇದೆ. P O P P O P P O P
ಇದೆಲ್ಲ? P O ಪಿನೇನಾ? ಹ್ಞೂ ಅಣ್ಣ ಎಷ್ಟು ರೇಟ್ ಇದೆ?
ಗೊತ್ತಿಲ್ಲ ಬ್ರೋ, ಯಾವ್ದು ಬೇಕಾ ಫೋಟೋ ತೋರಿಸಿ.
ರೇಟಲ್ಲೇ ಮಾತಾಡ.
ಇದು ಮಾಡಿದೆ ಆ ಕಡೆ ಕೆರೆ ಅಲ್ಲೇ ಅಲ್ಲೇ ನೋಡಿ, ಎಲ್ಲ ಇದೆ, ಚೆನ್ನಾಗಿದೆ. ಆ ಗೋಡನ್ ಎಷ್ಟು ಆಗಿದೆ ಎಲ್ಲ ಅಲ್ಲೇ ರೆಡಿ ಮಾಡ್ತೀನಿ.
ಇಲ್ಲಿ ರೆಡಿ ಮಾಡೋದ ಸ್ಟಾಕಾ? ಸ್ಟಾಕಾ?
ಪಿ ಒ ಪಿ ಸಿಗುತ್ತಾನೆ ಅಂದರೆ ಏನು ಪ್ರಾಬ್ಲಮ್ ಆಗಲ್ಲ ತಾನೆ? ಪಿ ಒ ಪಿ ನೀವು ಮಾಡೋರಿಗೆ ತಗೊಳ್ಳೋರಿಗೆಲ್ಲ?
ಆ ಕಡೆ ಗೋಡೆಯಲ್ಲಿ ಪಿ ಒ ಪಿ ಇದೆ, ಅಲ್ಲೇ ಹೋಗಿ ಎಲ್ಲ ಇಲ್ಲ ಇಲ್ಲ ಕಾಸ್ಟಿಂಗ್ ಮಾಡಲ್ಲ,
ಹಾಂ, ಅಲ್ಲ ಮಾಡಿಕೊಡ್ತಾರಾ? ಪಿ ಒ ಪಿ ಬೇಕು, ಮಾಡಿಕೊಡ್ತಾರಾ? ಇಲ್ಲಿ ತಾನೇ ಮಾಡ್ಕೊಡ್ತೀವಿ.
ಕಾಸ್ಟಿಂಗ್ ಮಾಡಲ್ಲ ಅಣ್ಣ ಇಲ್ಲಿ.
ಬಾ ನೋಡೋಣ ಆಯಿತು.
ಪರವಾಗಿಲ್ಲ.